Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. ಆ್ಯಂಡ್ ಏನಪ್ಪ ನೈಟು ಈಗ ಇಷ್ಟೊಂದು ಕುಕ್ಕಿಂಗ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಎಸ್, ಆಲ್ಮೋಸ್ಟ್ ಒಂದು nine thirty ten o'clock ಆಗಿತ್ತು time. Night full cooking prepare ಮಾಡ್ತಾಯಿದ್ದೀವಿ. ಯಾಕಂದರೆ ಮಾರ್ನಿಂಗ್ ನಮ್ಮದು ಒಂದು ಕಡೆ ಹೋಗೋ ಪ್ಲ್ಯಾನ್ ಇತ್ತು, ಎಲ್ಲಿಗೆ ಏನು ಅಂತ ಮುಂದೆ ಹೇಳ್ತೀನಿ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಅಂದರು ನೈಟಲ್ಲೆಲ್ಲ ಟೈಮ್ ವೇಸ್ಟ್ ಆಗುತ್ತೆ, ಹೋಟೆಲ್ಗೆ ಹೋದರೆ ಟೈ ಆರ್ಡರ್ ಮಾಡಿ ಅವ್ರು ತಂದು ಕೊಡೋಷ್ಟು ಟೈಮ್ ವೇಸ್ಟ್ ಆಗುತ್ತೆ, ಇಲ್ಲೇ ಬ್ರೇಕ್ಫಾಸ್ಟು ಲಂಚು ಮಾಡಿ ತೊಗೊಂಬಿಡೋಣ ಅಂತ ಹೇಳಿದರು. ಸೊ ಪುಳಿಯೋಗರೆ, ಚಿತ್ರಾನ್ನ ಮತ್ತು ವಾಂಗಿಬಾತ್ ಮೂರನ್ನು ಮಾಡಿ ಗೊಜ್ಜನ್ನ ಎತ್ತಿಟ್ಟಿದ್ದೆ. ಆ್ಯಂಡ್ ಮಾರ್ನಿಂಗ್ ರೈಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗೋಣ ಅಂತ. ಸೊ ಎಲ್ಲ ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಚಿತ್ರಾನ್ನ ಆಗ್ತಾ ಇದೆ, ವಾಂಗಿಬಾತ್ ಪುಳಿಯೋಗರೆ ರೆಡಿಯಾಗಿದೆ. ನೆಕ್ಸ್ಟ್ ಮಾರ್ನಿಂಗು ತ್ರೀ ತರ್ಟಿಗೆ ನಾನು ಎದ್ದಿದ್ದು. ನನ್ನ ಹಸ್ಬೆಂಡ್ ಫೈವ್ಗೆಲ್ಲ ಹೊರಡಬೇಕು, ಬೇಗ ಎದ್ದೇಳಿ ಅಂತ ಹೇಳಿದರು. ನಾನು ತ್ರೀ ತರ್ಟಿಗೆ ಎದ್ದು ಮತ್ತು ಬಿಂದುನು ಮತ್ತು ಅಮ್ಮನ ಎದ್ದೇಳ್ಸೋಣ ಅಂತ ಇಮಾನಿ ರೂಮ್ಗೆ ಹೋಗಿದ್ದೆ. ಅವ್ರನ್ನ ಎದ್ದೇಳಿಸಿ ನಾನು ಆಮೇಲಿಂದ ನನ್ನ ರೂಮಿಗೆ ಬಂದು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಅವರು ಎಲ್ಲ ರೆಡಿಯಾಗಿದ್ದರು. ಆ್ಯಂಡ್ ಅಮ್ಮ ಬಂದು ರೈಸ್ ಎಲ್ಲ ಮಾಡಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದರು. ಆ್ಯಂಡ್ ನನ್ನ ಹಸ್ಬೆಂಡ್ ಬಂದು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಆವಾಗ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತೇನೋ ಅಷ್ಟು ಎಲ್ಲ ಪೂಜೆ ಮಾಡಿ ರೆಡಿ ಮಾಡಿಕೊಂಡು ಹೊರಟ್ವಿ ನೋಡಿ. ಹೊರಟಿದ್ದೀವಿ ಡೀಸೆಲ್ ಹಾಕ್ಸ್ಕೊಳ್ಳೋದಕ್ಕೆ. ಪೆಟ್ರೋಲ್ ಬಂಕ್ ಬಂದು ಡೀಸೆಲ್ ಹಾಕ್ಸ್ಕೊತಾ ಇದ್ದೀವಿ. ಆ್ಯಂಡ್ ಏನು ಗೊತ್ತಾ, ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಹೋಗಿದ್ದಲ್ವ, ಸಖತ್ತಾಗಿತ್ತು ವೆದರ್ ಮಾತ್ರ. ಆ್ಯಂಡ್ ಅಷ್ಟೊಂದು ಬಿಸಿಲೂ ಇರಲಿಲ್ಲ, ಕೂಲ್ ಕೂಲ್ ಆಗಿತ್ತು. ಎಲ್ಲ ದೇವ್ರದ್ದು ಸಾಂಗ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ.
ಏನು?
ನೋಡಿದ್ರಲ್ಲ, ನಾವು ಬಂದಿರೋದು ಶ್ರೀರಂಗಪಟ್ಟಣ. ಆ್ಯಕ್ಚುಲಿ ತ್ರಿರಂಗ ಅಂತ, ಮ ಆದಿರಂಗ, ಮಧ್ಯರಂಗ ಆ್ಯಂಡ್ ಅಂತ್ಯರಂಗ ಅಂತ ಮೂರು ತ್ರಿರ ಅದನ್ನು ತ್ರಿರಂಗ ಅಂತ ಹೇಳ್ತಾರೆ. ಅಲ್ಲಿಗೆ ಹೊರಟಿದ್ದೀವಿ. ಒನ್ ಡೇಲಿ ಆ ತ್ರೀ ಟೆಂಪಲ್ಸನ್ನು ಕಂಪ್ಲೀಟ್ ಮಾಡಬೇಕು. ಆ ತ್ರೀ ಟೆಂಪಲ್ಸನ್ನು ಕಂಪ್ಲೀಟ್ ಮಾಡಿದ್ರೆ ನಮ್ದು ಏನೋ ಪಾಪ ಇರುತ್ತೋ ಅದೆಲ್ಲ ಕಳೆಯುತ್ತೆ ಅಂತ ಹೇಳ್ತಾರೆ. ಸೂರ್ಯ ಹುಟ್ಟಾದ್ಮೇಲೆ ಫಸ್ಟು ಶ್ರೀರಂಗಪಟ್ಟಣ ಬಂದು ಈ ಈ ರಂಗನಾಥ ಟೆಂಪಲ್ನ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಮಧ್ಯರಂಗ, ಇದು ಶ್ರೀರಂಗಪಟ್ಟಣ ಆದಿರಂಗ, ನೆಕ್ಸ್ಟು ಮಧ್ಯರಂಗ ಶಿವನ ಸಮುದ್ರದಲ್ಲಿದೆ ಅದು. ಅಲ್ಲೂ ಅಷ್ಟೇ ರಂಗನಾಥ ಸ್ವಾಮಿ ಇದೆ, ಅದು ಮಧ್ಯರಂಗ. ಅದನ್ನು ಮುಗಿಸ್ಕೊಂಡು ಅಂತ್ಯರಂಗ ಅಂತ ಇದೆ, ಅದು ತಮಿಳ್ನಾಡಲ್ಲಿದೆ ಶ್ರೀರಂಗಮಲ್ಲಿ. ಅಲ್ಲಿ ಹೋಗಿ ಮುಗಿಸ್ಕೊಂಡು ಅದು ಆ ದೇವಸ್ಥಾನವನ್ನು ನಾವು ಸೂರ್ಯ ಮುಳುಗೋದಕ್ಕಿಂತ ಮುಂಚೆ ಪೂಜೆ ಮಾಡಿಸ್ಕೊಂಡು ಬರ್ಬೇಕು ನಾವು ಅಲ್ಲಿಂದ. ಇಷ್ಟನ್ನು ನಾವಿವತ್ತು ಕಂಪ್ಲೀಟ್ ಮಾಡಬೇಕು. ಫಸ್ಟ್ ನಾವಿವಾಗ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಶ್ರೀರಂಗಪಟ್ಟಣದಲ್ಲಿ ಮುಗಿಸ್ಕೊಂಡು ಶಿವನ ಸಮುದ್ರಕ್ಕೆ ಹೋಗ್ತೀವಿ.
ತಂಗಿ ಬಿಡು.
ಆ್ಯಕ್ಚುಲಿ ನಾವು ಬೇಗ ಹೋಗಿದ್ವಿ. ಓಪನಿಂಗ್ ಸೆವೆನ್ ತರ್ಟಿಗಂತೆ ಓಪನ್ ಇರೋದು, ಬಟ್ ನಾವು ಬೇಗ ರೀಚ್ ಆಗಿದ್ವಿ, ಸೆವೆನ್ಗೆಲ್ಲ ರೀಚ್ ಆಗಿದ್ವಿ. ಸೊ ಎಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡಿದ ತಕ್ಷಣ ಆ್ಯಂಡ್ ಒಳಗಡೆ ಹೋದ್ವಿ. ಒಳಗಡೆ ಹೋದ್ಮೇಲೆ ಹೇಳಿದ್ವಿ ನಾವು ಕ್ಯೂ ಇದ್ದರು, ನಾವು ನೆಕ್ಸ್ಟ್ ಮಧ್ಯರಂಗ ಹೋಗಬೇಕು ಅಂತ. ಸೊ ನಮಗೆ ಸ್ಪೆಷಲ್ ಕ್ಯೂ ಅಲ್ಲಿ ದರ್ಶನ ಮಾಡಿಸ್ಕೊಟ್ರು. ಆ್ಯಂಡ್ ಒಳಗಡೆ ಎಲ್ಲ ನಮಗೆ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡೋದಿಲ್ಲ, ಬೈತಾರಲ್ಲ, ವೀಡಿಯೋ ಮಾಡಬೇಡಿ ಅಂತ ಹೇಳಿರ್ತಾರೆ. ನಾವು ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಒಳಗಡೆ. ಆ್ಯಂಡ್ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಬೇಗನೆ ಹೊರಗಡೆ ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಹೋಗ್ಬೇಕಲ್ಲ ಮಧ್ಯರಂಗಕ್ಕೆ, ಶಿವನ ಸಮುದ್ರಕ್ಕೆ ಹೊರಡ್ತಾ ಇದ್ದೀವಿ.
ಕವರು, ಒಂದು ಲಾಲಿಪಪ್ಪು, ಎರಡು ಕವರು.
ಲಾಲಿಪಾಪ್ ಅಮ್ಮನ ತಿನ್ನೈತೆ.
ಲಾಲಿಪಾಪ್ ಬೇಕು ಕೊಡು.
What man?
ಅಲ್ಲಿ
ಇವಾಗ ನಾವು ಮಧ್ಯರಂಗಕ್ಕೆ ಬಂದ್ವಿ. ಶಿವನ ಸಮುದ್ರದಲ್ಲಿದೆ. ಆ್ಯಂಡ್ ಆ್ಯಕ್ಚುಲಿ ಅಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಪಕ್ಕದಲ್ಲಿ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿ ದೇವ್ರನ್ನ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಆ್ಯಂಡ್ ಅಲ್ಲಿ ರಂಗನಾಥ ಸ್ವಾಮಿನ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅಲ್ಲೇನು ರಶ್ ಏನು ಇರಲಿಲ್ಲ, ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ರಾಘುನು ಕರ್ಕೊಂಡು ಹೋಗಿದ್ವಿ, because long journey ಒಬ್ಬರೇ ಡ್ರೈವ್ ಮಾಡೋಕ್ಕಾಗಲ್ಲ ಅಂತ ರಾಘುನು ಕರ್ಕೊಂಡು ಹೋಗಿದ್ವಿ. ಬಟ್ ಅವ್ನು ಬರಲ್ಲ ಬರಲ್ಲ ಅಂತ ಇದ್ದ, ಆದ್ರೂ ಹಿಂಸೆ ಮಾಡಿ ಕರ್ಕೊಂಡು ಹೋದ್ವಿ ಅವನ್ನ. ಇಲ್ಲೂ ಅಷ್ಟೇ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಬಟ್ ಬಿಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾಳೆ ಅಲ್ಲಿ ರಂಗನಾಥ ಸ್ವಾಮಿ ಮಲಗಿರೋದು. ಆ್ಯಂಡ್ ಅಲ್ಲೇ ಹಾಗೆ ಯಾರೋ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ಅವ್ರು ತೊಗೊಂಡೋಗಿ ಅಂತ ಹೇಳಿದ್ರು. ಸೊ ನಾನು ಅಮ್ಮ ಅರ್ಶಿನ ಕುಂಕುಮ ತೊಗೊಳೋದಕ್ಕೆ ಕೂತ್ಕೊಂಡ್ವಿ. ಬಿಂದು, ರಾಘು, ಇವರು ರಾಜೇಶ್ ಅವರು ಮಕ್ಕಳೆಲ್ಲ ಹೊರಗಡೆ ಕಾರ್ ಹತ್ರ ಹೋಗ್ತಾ ಇದ್ದಾರೆ. ನೋಡಿ ಮನೆ ಹಣೆ ಎಲ್ಲ ಎಷ್ಟು ಕುಂಕುಮ ಹಾಕೊಂಡಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡೋಕೆ ಬಂದಿದ್ದೀವಿ.
ಅಮ್ಮ ಅಲ್ಲಿ ಚೆನ್ನಾಗೈತೆ.
ಅಲ್ಲಿಗೆ ಹೊಂಟೋಗೋಯ್ತು ಸೇತುವೆ ಹತ್ರ, ಸೇತುವೆ ಹತ್ರ ಹೊಂಟೋಗ್ಬೇಕು.
ಇಲ್ಲೇನಾಗೈತೆ?
ಅಲ್ಲಿ ಸೇತುವೆ ಹತ್ರ
ನಾವು ನಿನ್ನ ಟೂ ಓ ಕ್ಲಾಕ್ ಎದ್ದೇಳ್ಸಿದ್ವಿ ಒತ್ತಕ್ಕೆ, ನೀ ಎದ್ದೇಳಲಿಲ್ಲ.
ಅದಕ್ಕೆ ಲೇಟ್ ಆಯ್ತು, ಅದಕ್ಕೆ ಬಾಗ್ಲು ಹತ್ತವ್ರೆ.
ಅದೇ ಬ್ರೇಕ್ಫಾಸ್ಟ್ ಪುಳಿಯೋಗರೆ, ವಾಂಗಿಬಾತ್ ಮತ್ತು ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ವಿ. ಅದನ್ನೇ ಎಲ್ಲ ಶೇರ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಆ್ಯಂಡ್ ಅಲ್ಲಿ ಅರ್ಶಿನ ಕುಂಕುಮ ಕೊಟ್ರಲ್ಲ, ಅವರೂ ಪ್ರಸಾದ ಅಂತ ಪುಳಿಯೋಗರೆ ಕೊಟ್ಟಿದ್ದರು, ಅದನ್ನು ತಿಂತಾ ಇದ್ದೀವಿ.
ಇಮಾನಿ ಬ್ರೇಕ್ಫಾಸ್ಟ್ ಬೇಡ, ನಾನು ತಿನ್ನಲ್ಲ ಸಾಕು ಅಂತ ಇದ್ಲು. ಅದಕ್ಕೆ ನಾನು ಬೆಂದು ರೇಗಿಸ್ತಾ ಇದ್ವಿ, ನೋಡಮ್ಮ ನೋಡಮ್ಮ ಅಂತ ರೇಗಿಸ್ತಾ ಇದ್ಲು ಇಮಾನಿ.
ಇವಾಗ ಮತ್ತೇನು ಆದಿರಂಗ ಮಧ್ಯ ಮಧ್ಯರಂಗ ಆಯಿತು. ಇವಾಗ ಅಂತ್ಯರಂಗಕ್ಕೆ ಹೋಗ್ತಾ ಇದ್ದೀವಿ ತಮಿಳ್ನಾಡಿಗೆ. ಏಯ್ಟ್ ಅವರ್ಸ್ ಜರ್ನಿ ಇವಾಗ. ಏಯ್ಟ್ ಇಲ್ಲಿಂದ ಏಯ್ಟ್ ಅವರ್ಸ್ ಜರ್ನಿ ಇದೆ.
ಇಲ್ಲಿಂದ ಕೊಳ್ಳೇಗಾಲ ಹತ್ರ.
ಸೊ ಏಯ್ಟ್ ಅವರ್ಸು ನಮ್ಮದು ನಿದ್ದೆ, ನನ್ನ ಹಸ್ಬೆಂಡು ಡ್ರೈವಿಂಗ್.
ಇವಾಗ ನಮ್ಮದು ತಮಿಳ್ನಾಡಿಗೆ ಅಂತ್ಯರಂಗ ರಂಗಂ ಶ್ರೀರಂಗಂಗೆ ನಮ್ಮದು ಜರ್ನಿ ಸ್ಟಾರ್ಟ್ ಆಗಿದೆ. ಇವಾಗ ರಾಘು ಡ್ರೈವ್ ಮಾಡ್ತಾ ಇದ್ದಾನೆ. ರಾಜೇಶ್ ಅವ್ರು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ರಾಘು ಡ್ರೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಆ್ಯಂಡ್ ಇವಾಗ ನಮಗೆ ಇರೋದು ಅಂದರೆ ಫುಲ್ ಘಾಟ್ ಸೆಕ್ಷನು.
ನೋಡಿ, ವಾಮಿಟ್ ಎರಡು ಸಲ ವಾಮಿಟ್ ಮಾಡೋ ಸತ್ವಿಕ ಬಿಂದುಶ್ರೀ ಅವರು ವಾಮಿಟಿಂಗ್ ಮಾಡ್ತಾ ಇದ್ದಾರೆ. Full tired, full ghat section. ಅಯ್ಯೋ.
ವಾಂತಿನೇ ಬರ್ತೈತೆ ಯಾವಾಗಿನಿಂದ.
ನಿಂಬೆಹಣ್ಣು ಕೊಟ್ಟು ಕೂರ್ಸಿ ಅವ್ರಿಗೆ.
ಏನು ಗೊತ್ತಾ, ಮೇಯ್ನ್ ನೀವು ಈ ತ್ರಿರಂಗ ಟೆಂಪಲ್ಗೆ ಹೋಗಬೇಕು ಅಂದರೆ ಟೈಮ್ ಕೀಪಪ್ ಮಾಡಬೇಕು. ಟೈಮ್ ಕೀಪಪ್ ಮಾಡಿದ್ರೇ ನೀವು ಅಷ್ಟು ತ್ರೀ ಟೆಂಪಲ್ಸ್ನು ರೀಚ್ ಮಾಡೋಕ್ಕಾಗೋದು. ನಾವು ಮಾರ್ನಿಂಗ್ ನಾವು ಬ್ಯಾಂಗ್ಳೂರು ಬಿಟ್ಟಾಗ ಫೈವ್ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ನಾವು ಶ್ರೀರಂಗಪಟ್ಟಣ ರೀಚ್ ಆದಾಗ ಸೆವೆನ್ ಆಯಿತು. ಅಲ್ಲಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಏಯ್ಟ್ ಆಯಿತು. ಅಲ್ಲಿಂದ ನಾವು ಮ ಶಿವನ ಸಮುದ್ರ ಮಧ್ಯರಂಗಕ್ಕೆ ಹೋಗೋಷ್ಟೊತ್ತಿಗೆ ನೈನ್ ಆಯಿತು. ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾವು ಕೊಳ್ಳೇಗಾಲ ಬಿಟ್ಟಾಗ ನೈನ್ ಫಾರ್ಟಿ ಫೈವ್ ಆಯಿತು. ಅಲ್ಲಿಂದ ನಮ್ಮದು ಕಂಟಿನ್ಯೂಸ್ ಆಗಿ ಜರ್ನಿ ಅಂತ್ಯರಂಗಕ್ಕೆ ತಮಿಳ್ನಾಡಿಗೆ ಕಂಟಿನ್ಯೂಸ್ ಜರ್ನಿ ಮಾಡಿದ್ದೀವಿ. ಎಲ್ಲೂ ಲಂಚು ಮಾಡಿಲ್ಲ, ಏನೂ ಇಲ್ಲ. ಕಂಟಿನ್ಯೂಸ್ ಆಗಿ ನಾವು ನೋಡಿ ಆಲ್ಮೋಸ್ಟ್ ಬಂದಿದ್ದೀವಿ. ಇದೇ ಇದೇ ತ್ರೀ ಶ್ರೀರಂಗಂ ತಮಿಳ್ನಾಡಲ್ಲಿರೋ ಟೆಂಪಲು. ಹೆವೀ ದೊಡ್ಡದಾಗಿದೆ ಮಾತ್ರ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. And confusion three to four main ಹೆಬ್ಬಾಗಿಲು ಅಂತ ಹೇಳ್ತಾರಲ್ಲ ಅದಿದೆ. ಗೊತ್ತಾಗಲ್ಲ ನಮ್ಗೆ ಎಲ್ಲಿ ಹೋಗಬೇಕು ಏನು ಅಂತ. ನಾವು ಸ್ವಲ್ಪ ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ ಅಲ್ಲಿ. ಬಟ್ ತುಂಬಾ ಚೆನ್ನಾಗಿದೆ ಟೆಂಪಲು. ಆದಷ್ಟು ವೀಡಿಯೋ ಮಾಡಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಬಟ್ ನಮ್ಗೆ ಆದಷ್ಟು ವೀಡಿಯೋ ಮಾಡಿದ್ದೀವಿ.
ಹೊಳೆ ಅಂದ್ರೆ ಅವ್ನು ಒಳಗೆ ಹೋಗಕ್ಕಾಗಲ್ಲ ಅಂತ
ಬೇ ಹೊಳೆ ಯಾವ ಕಡೆ ಹೋಗೋದು? ಹೊಳೆ, river river river
ಹಾ ಸುಮ್ನ
Kaveri Kaveri river.
ತೆರ್ಲ ತೆರ್ಲ.
Karnataka
ಅಲ್ಲ, ರಿವರ್ ಅದೇ ಅದು.
ನಾವು ಹೇಗೋ ಏನೋ ಕೇಳ್ಕೊಂಡು ಬಂದ್ವಿ, ರೀಚ್ ಆದ್ವಿ ಟೆಂಪಲ್ ಹತ್ರ. ಆ್ಯಂಡ್ ಅದು ಫೈವ್ ತರ್ಟಿಗೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು, ಮತ್ತೆ ಓಪನ್ ಮಾಡೋದು ಸೆವೆನ್ ತರ್ಟಿ ಅಂತ ಹೇಳಿದ್ರು. ಸೊ ಬೇಗ ಬೇಗ ಮಕ್ಕಳು ಎಲ್ಲ ಸುಮ್ಮ ವಾಮಿಟ್ ಎಲ್ಲ ಮಾಡ್ಕೊಂಡಿದ್ರಲ್ಲ, ಡ್ರೆಸ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ತಾಯಿದ್ವಿ. ಅಲ್ಲಿ ಹೊಳೆ ಹೊಳೆ ಇದೆ, ಬಟ್ ಅದರಲ್ಲಿ ನೀರಿರಲಿಲ್ಲ. ಸೊ ಅಲ್ಲೇ ರೋಡ್ ಹತ್ರನೇ ಮುಖ ಮಕ್ಳಿಗೆ ಮುಖ ವಾಶ್ ಮಾಡಿ ಡ್ರೆಸ್ ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾವು ಫೈವ್ ತರ್ಟಿ ಒಳಗಡೆ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಬೇಗ ಬೇಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಆ್ಯಂಡ್ thank god ಅಷ್ಟೊತ್ತಿಗೆ ದರ್ಶನ ಆಗಿಬಿಟ್ರೆ ಸಾಕು ಅಂತ. ನೋಡಿ ಇಲ್ಲಿ ನನ್ನ ಹಸ್ಬೆಂಡ್ ಇಲ್ಲೇ ಮಕ್ಳಿಗೆಲ್ಲ ಫೇಸ್ ವಾಶ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಕಾರೊಳಗಡೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ ಹೊರಡ್ತಾ ಇದ್ದೀವಿ.
ಐದುವರೆಗೆ ಲೈಟ್ ಇರುತ್ತೆ ಬಿಡ, ಬೆಳಕಿರುತ್ತೆ.
ఉత్తర దిక్కు గోపురం దగ్గరికి రండి. ఆకుల వీరాంజనేయులు, ఒంగోలు కోటయ్య.
ಆ್ಯಕ್ಚುಲಿ ಇದು ಟೆಂಪಲ್ ಸಿಕ್ಕಾಪಟ್ಟೆ ದೊಡ್ಡ ಟೆಂಪಲು. ಎಂಟ್ರೆನ್ಸಿಂದ ನಾವು ಮೇಯ್ನ್ ಟೆಂಪಲ್ಗೆ ಹೋಗೋದಕ್ಕೇ ಫುಲ್ ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನನಗೆ ನನ್ನ ನೈಬರ್ ಕಾವ್ಯ ಅಂತ ಇದ್ದರು, ಅವ್ರು ಸ್ವಲ್ಪ ನನಗೆ ಹೇಳ್ಕೊ ಹೇಳಿದರು ಈ ಥರ ಇದೆ ಈ ಥರ ಇದೆ ಅಂತ. ಅವ್ರ ಗೈಡ್ಲೈನ್ಸ್ ತುಂಬ ತೊಗೊಂಡ್ವಿ ನಾವು, ಹೆಂಗೆ ಹೋಗಬೇಕು, ಹೆಂಗೆ ಸೇರಬೇಕು ಆ್ಯಂಡ್ ಎಷ್ಟೊತ್ತಿಗೆ ಹೋಗಬೇಕು ಅಂತೆಲ್ಲ ಕೇಳ್ಕೊಂಡಿದ್ದೆ. ಪಾಪ ಅವರು ಎಲ್ಲ ಹೇಳಿದ್ರು ಈ ಥರ ಮಾಡಿ ಈ ಥರ ಮಾಡಿ ಅಂತ. ಸೇಮ್ ಹಾಗೆ ಮಾಡಿದ್ವಿ, ಹಾಗೆ ಈಸಿಯಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿ ದರ್ಶನ ಮುಗಿಸ್ಕೊಂಡು ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಟೆಂಪಲ್ ಮಾತ್ರ ದೇ ಸಖತ್ತಾಗಿದೆ. ಒಳಗಡೆ ರಂಗನಾಥ್ ಟೆಂಪಲು ವಿಗ್ರಹ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಪ್ರಸಾದ ಸಿಕ್ತು, ಪ್ರಸಾದ ತೊಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ನಮಗೆ ಟೆಂಪಲ್ ಒಳಗಡೆ ಎಲ್ಲ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡುತ್ತೆ. ಮತ್ತು ನಾವು ರೀಚ್ ಆಗಬೇಕಾಗಿತ್ತು ಬ್ಯಾಂಗ್ಳೂರಿಗೆ. ಆ್ಯಂಡ್ ಲಂಚೂ ನಾವು ಮಾಡಿರಲಿಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದಷ್ಟೇ. ಆ್ಯಂಡ್ ನಾವು ಮೇಯ್ನ್ ಟೆಂಪಲ್ ಒಳಗಡೆ ಹೋಗಿದ್ವಿ ಅಷ್ಟೇ. ಅಲ್ಲೇ ಆ ದೊಡ್ಡ ಟೆಂಪಲ್ ಇದೆಯಲ್ಲ, ಅಲ್ಲೇ ಚಿಕ್ಕ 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 ಟೆಂಪಲ್ ಇದೆ, ಅಲ್ಲೆಲ್ಲೂ ಹೋಗೋಕ್ಕಾಗಲಿಲ್ಲ ನಮಗೆ.
ಮೇಲ್ಗಡೆ ಬ್ಲರ್
ಕಚೇರಿ.
ಹ್ಮ್ ಎಷ್ಟು ದೊಡ್ಡ ಟೆಂಪಲ್ ಅಂದ್ರೆ ಸುಸ್ತಾಗೋಯ್ತು ನೋಡೋಷ್ಟಕ್ಕೆ. ಮಿನಿಮಮ್ ಟೂ ಅವರ್ಸ್ ಬೇಕು ನೋಡೋದಕ್ಕೆ ನಿಧಾನಕ್ಕೆ. ಆಕ್ಚುಲಿ ಎಲಿಫೆಂಟ್ ಇತ್ತು, ನೋಡೋಣ ಅಂತ ಬಂದ್ವಿ, ಎಲ್ಲ ಮಾಯ ಆಗ್ಬಿಟ್ಟಿದೆ ಎಲಿಫೆಂಟ್. ಟೂ ಎಲಿಫೆಂಟ್ಸ್ ಇತ್ತು. ಈ ಕಡೆ
ಎಲ್ಲ ತೆಗ್ದು.
ರೀ
ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಅಲ್ಲಿ ನಮಗೆ ಆನೆ ನೋಡಬೇಕು ಅಂತ ಮಕ್ಕಳನ್ನ ಕರ್ಕೊಂಡು ಬಂದೆ, ಬಟ್ ನಮ್ಗೆ ಅಲ್ಲಿ ಸಿಕ್ಕಲಿಲ್ಲ, ಆನೆ ಹೊರಟೋಗ್ಬಿಟ್ಟಿತ್ತು. ಸೊ ಡಿಸಪಾಯಿಂಟ್ ಆಯಿತು. ಬರ್ತಾಯಿದ್ವಿ ಆವಾಗ ನಾವು ಆನ್ the way.
ನೋಡಿ, ನಾವು ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ವಿ ಆನೆಗೋಸ್ಕರ, ಇವಾಗ ಬಂತು. ಎರಡು ಬರ್ತಾ ಇದೆಯಾ? ಒಂದೇ ಒಂದು ಮಾತ್ರ ದರ್ಶನ ಕೊಡ್ತಾ ಇದೆ. ಸದ್ವಿಕ್ ಇಮಾನಿ ವೆಯ್ಟ್ ಮಾಡ್ತಾ ಇದ್ರು. Thank god ಅಂತೂ ಇಂತೂ ದರ್ಶನ ಕೊಡ್ತು.
ಇನ್ನೊಂದು ಕೋಇನ್ಸಿಡೆನ್ಸ್ ಏನು ಗೊತ್ತಾ, ಹಾಗೆ ಹೋಗ್ತಾ ಇದ್ವಿ, ಒಂದೇ ಒಂದು ಗಣೇಶ ಸಿಕ್ತು, ಒಂದೇ ಒಂದು ಆನೆ ಸಿಕ್ತು ಅಂತ. ಬಟ್ ಹಾಗೆಯೇ ನಾವು ಫುಲ್ ಮುಂದೆ ಹೋದ್ಮೇಲೆ ಇನ್ನೂ ಒಂದು ಆನೆನೂ ಸಿಕ್ತು. ಎರಡು ಆನೆನೂ ಸಿಕ್ತು. ನಾವು ಎರಡು ಆನೆಗೂ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಹೊರಡ್ಬೇಕಾದ್ರೆ ಎರಡು ಆನೆನೂ ಎರಡು ಆನೆನೂ ದರ್ಶನ ಮಾಡಿದ್ವಿ. Full happy.
ಈ ಕಡೆ ಬಚ್ಚಿನ, ಈ ಕಡೆ ಈ ಕಡೆ ಬನ್ರಿ ಗಾಡಿ.
ಇಲ್ಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಆಯಿತು ಆಯಿತು. ಹೋಗ್ತಾನೇ ಇದ್ವಿ ಹೋಗ್ತಾನೇ ಇದ್ವಿ, ಸಿಗ್ತಾನೇ ಇಲ್ವಲ್ಲಪ್ಪ ಅನಿಸ್ತಾಯಿತ್ತು. ಮಕ್ಕಳೆಲ್ಲ ಮಲಗಿದ್ರು. ಆ್ಯಂಡ್ ನನಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದೆ. ಆಮೇಲೆ ಅಲ್ಲಿ ಶಾಪ್ ಹತ್ರ ಸ್ಟಾಪ್ ಮಾಡಿ ನನಗೆ ಇಮಾನಿಗೆ ಇಮಾನಿಗೆ ಮಲಗ್ಬಿಟ್ಟಿದ್ರು ಇಮಾನಿ ಮತ್ತು ಸದ್ವಿಕು. ನಾನೀಗ ರೆಕಾರ್ಡ್ ಮಾಡ್ತಾಯಿದ್ದೀನಿ, ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಸದ್ವಿಕ್ ಕೇಳಿಸ್ಕೊಂಡಿದ್ದಾನೆ, ನೋಡ್ತಿದ್ದಾನೆ, ಬಟ್ ಅವನು ಮಲಗಿಬಿಟ್ಟಿದ್ದ ಆವಾಗ. ಅಮ್ಮ ಅಂತಿದ್ದಾನೆ ಅವನೀಗ. ನಾವು ಐಸ್ ಕ್ರೀಮ್ ತಿನ್ಕೊಂಡು ಹೊರಟ್ವಿ.
ಆಲ್ಮೋಸ್ಟ್ ರೀಚ್ ಆದ್ವಿ ನಾವು ಬ್ಯಾಂಗ್ಳೂರು ಟೋಲ್ ಹತ್ರ ಬಂದಿದ್ದೀವಿ. ಆ್ಯಂಡ್ ಯಾರ ಮುಖನೂ ನೋಡೋಕ್ಕಾಗ್ತಾಯಿರಲಿಲ್ಲ, ಫುಲ್ ಎಲ್ಲರದು ಟ್ಯಾನ್ ಆಗಿತ್ತು, ಎಲ್ಲರಿಗೂ ಸಪ್ಪಗಾಗೋಗಿತ್ತು ಮುಖ ಮಾತ್ರ. ಬಟ್ ಮಕ್ಕಳು ಮಾತ್ರ ಮಲಗಿದ್ದಾರೆ. ಅಲ್ಲೇ ನಾವು ಊಟ ಮಾಡ್ಕೊಂಡು ಬಂದ್ವಿ. ಹುಡುಗರು ಊಟ ಮಾಡಿದ್ರು. ಊಟ ಮಾಡಿದ್ಮೇಲೆ ಮಲಗಿಸ್ದೆ, ಇಲ್ಲಿ ಮತ್ತೆ ವಾಮಿಟ್ ಮಾಡಿಬಿಡ್ತಾರೆ ಅಂತ ಮಲಗಿಸ್ಬಿಟ್ಟಿದ್ದೆ. ಆ್ಯಂಡ್ ಬಂದು ರೀಚ್ ಆಗ್ತಾ ಇದ್ದೀವಿ ನೋಡಿ, ನಮ್ಮ ಕೆಂಗೇರಿ ಬರ್ತಾ ಇದ್ದೀವಿ. ನಮಗಂತೂ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಹೋಗಿ ಬಂದಿದ್ದಕ್ಕೆ ಒಂದೇನೋ ಪಾಸಿಟಿವ್ ಫೀಲ್ ಆಗ್ತಾಯಿತ್ತು. ಒಂದು ಸಲ ಹೋಗಿ ಬನ್ನಿ, ಬಟ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ.
So
ಎಲ್ಲ thirty five.
forty five twelve thirty five. ಪಾಪ ಮಕ್ಕಳೆಲ್ಲ ಮಲಗಿದ್ದಾರೆ. ಅಪ್ಪ, ವಾಮಿಟ್ ಬರಂಗೈತೆ, ಫಸ್ಟ್ ಹೋಗಿ ವಾಮಿಟ್ ಮಾಡ್ಬಿಟ್ಟು.
ಸರಿ, ಬಾಯ್ ಮಾಡಿ.
ಬಾಯ್ ಬಾಯ್.